ನಮಗೆ ದೇವ್ರು ಉಂಡ್ಲಾಕ್ ಕಡಿಮೆಟ್ಟಿಲ್ಲ ತಿನ್ನಾ ಇಟ್ಟಿಲ್ಲ ಆಟ ಕಡಿಮೆಟ್ಟಿಲ್ಲ ಊಟ ಇಟ್ಟಿಲ್ಲ ಆಸ್ತಿ ಕಡಿಮೆಟ್ಟಿಲ್ಲ ನಂದೊಂದು ಮಾತು ನಡಿಸ್ಕೊಡಂದ ಏನ್ ಹೇಳ್ತೀರಿ ಹೇಳಿ ನಡ್ಸ್ಕೊಡ್ತನ ಏನಿಲ್ಲ ನನ್ನ ಮಗು ಶಬ್ದ ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರದು ಹೌದು ಅಂದ್ಕೊಂಡೆ ಆಯ್ತ್ರಿ ಅಂತಲೇ ಮಗ ಊಟ ಕೇಳ್ರಿ ಊಟ ಕೊಡಕ್ಕೆ ಆಟ ಕೇಳ್ರಿ ಆಟ ಕೊಡಕಿ ಏನ್ ಕೇಳ್ತಾಳ ಅದನ್ನೆಲ್ಲಾ ಕೊಟ್ಲು ಐದನೇ ವರ್ಷಕ್ಕ ಮಗನ ಹೊರಗಡೆ ಕರ್ಕೊಂಡ್ ಬಂದ್ ಕಟ್ಟಿ ಮೇಲೆ ಕುತ್ಕೊಂಡು ಊಟ ಮಾಡಿಸ್ಕೊತ ಆಟ ಆಡಿಸಿದ್ರು ಹೆಂಗ್ ಆಟ ಆಡಸ್ತಿದ್ರು ಅದ್ ಗಿಡದಾಗಿಂದ ಗೊಬ್ಬಿ ಯಾಪ ಅದ್ ಗಿಡದಾಗಿಂದ ಕಾಯಿ ಇಷ್ಟ ಅನ್ನೋದ್ರಾಗ ಹಾಗೆ ಮಣಿ ಮುಂದೆ ಕತ್ತಿ ಹೊಡ್ಕೊಂಡು ಹೊಂಟಿದ ಕತ್ತಿ ಹೊಡ್ಕೊಂಡು ಹೊಂಟಿದ್ ಕತ್ತಿ ಹೊಡ್ಕೊಂಡು ಹೊಂಟಿದ್ದ ಹೌದು ಅವಾಗ ಮಗ ಕೇಳ್ತಾನು ಏನ ಮಮ್ಮಿ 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 ಅಲ್ಲಿ ಹೊಂಟೈತ್ಲಾ ಅದೇನಾ ಅದ್ ಕತ್ತಿ ಅಪ್ಪ ಹೌದು ಮಮ್ಮಿ ಆ ಕತ್ತಿ ನನಗೆ ಆಟ ಆಡಕ್ಕೆ ಬೇಕು ಬೇಕಂದ್ರೆ ಬೇಕು ಅವಾಗ ಅವು ಹೇಳ್ತಾಳು ಏನತ್ರೀ ನೀನು ಡಿ ಸಿ ಮಗ ಅದಿ ಕತ್ತಿ ಪತ್ತಿ ಆಡಬಾರ ಒಳಗ ಚಲೋ ಗಾಡಿ ಅದಾವ ತುಂಬ ಆಟ ಆಡಕ್ಕೆ ಬಾ ಅಂದ್ರು ಅವಾಗ ಹೇಳ್ತಾನ ಮಮ್ಮಿ ನನಗೆ ಒಳಗಿನ ಗಾಡಿ ಬೇಡ ಬ್ಯಾಡ ನನಗ ಆಟ ಕತ್ತಿ ಬೇಕಂದ್ರೆ ಬೇಕು ಮಮ್ಮಿ ಅತ್ತೇಳಿ ಮಗ ಉಳ್ಳಾಡಿ ಉಳ್ಳ್ಯಾಡಲಾ ಉಳ್ಳಾಡಿ ಹೇಳುವಾಗ ಹೌದು ಉಳ್ಳಾಡಿ ಹೇಳುವಾಗ ಡಿ ಸಿ ಮನಿಗೆ ಬಂದ ಬಂದವನ ಅಳು ಮಗನ ನೋಡಿ ಹೋಗಿ ಹೆಂಡತಿನ ಕರದ್ ಕಪಾಳಗ್ ಒಂದು ಕೊಟ್ಟ ಯಾಕ್ರಿ ಅಂದ್ರು ಅಲ್ಲ ನಾ ಏನ್ ಹೇಳಿ ಹೇಳಿದ್ರಿ ನನ್ನ ಮಗ ಶಬ್ದ ನನ ಕಿಮೀಗಾರ ಅಂತ ಹೇಳಿ ನಾನು ನನ್ನ ಮಗ ಅಳ ಯಾಕಂದ ಅಲ್ರಿ ನಿಮ್ ಮಗ ಉಣ್ಣಾ ಉಣ್ಣಾ ಉಣ್ಣಾಕ್ ತಿನ್ನಾ ತಿನ್ನಾಕೇಡ್ರಿ ತಿನ್ನಾ ಆಟ್ರಿ ಆಟ ಆಟ ಕೊಟ್ಟೇನು ನಿಮ್ ಮಗ ಕತ್ತಿ ಕೇಳಾಕ್ತಾನ ತಂದು ಕೊಡ್ಲೇನ್ರಿ ಅಂದ್ರು ಅಂದ್ರ ಏಶಿ ಮಗ ನಾವು ಕತ್ತಿ ಹಂಗಾದ್ರೂ ಹೋಗಿ ನಿಮ್ಮ ಮಗನ ನಿಮಗ ಅಂದ ಕುಳ್ಳ ಹೋಗಿ ಕೇಳ್ತಾನ ಡಿ ಸಿ ಮಗನ ಏನಾಯ್ತಪ್ಪಾ ಮಮ್ಮಿ ಮಮ್ಮಿ ಬೇಕಪ್ಪಾ ನಿನಗಂದ ಹೌದು ಪಪ್ಪಾ ಪಪ್ಪಾ ಹೊರಗೆ ಹೊಂಟಿತ್ಲಾ ಕಾತ್ತಿ ಆ ಕಾತ್ತಿ ನನಗೆ ಆಟ ಆಡ್ಲಿಕ್ಕೆ ಬೇಕು ಬೇಕು ಅವಾಗ ಹೇಳ್ತಾನ ಡಿ ಸಿ ಮಗನ ನಾನು ಡಿ ಸಿ ಇದಾನ ಡಿಸಿ ನಲ್ವತ್ತು ಲಕ್ಷ ರೂಪಾಯಿ ಕಾರ್ ಐತಿ ನಿನ್ನ ಊರು ತುಂಬ ತಿರ್ಗಾಡ್ಸ್ಕೊಂಡು ಬರ್ತಾನೆ ಕಾತ್ತಿ ಬೇಡ ಬಾ ಅಂದ ಅಂದ ಆದರೂ ಮಗ ಕೇಳಲಿಲ್ಲ ಪಪ್ಪಾ ನನಗ ಆ ಕಾತ್ತಿ ಆಟ ಆಡ್ಲಿಕ್ಕ ಬೇಕಂದ್ರ ಬೇಕು ಅಂದ ಕುಣಲೇನ ಡಿ ಸಿ ತಲಿ ಕೆರ್ಕೋತ ಮ್ಯಾಗ ಎದ್ದ ಹೆಂಡತಿ ಹೇಳ್ತಾನೆ ಲೇ ಮತ್ತು ಹೆಂಗೆ ಮಾಡುದಿನ್ನ ಹೆಂಗೆ ಮಾಡುದು ಅವಾಗ ಹೆಂಡತಿ ಹೇಳು ರೀ ರೀ ಒಂದು ಮಾತು ಹೇಳ್ತನು ನೀವು ತಪ್ಪು ತಿಳ್ಕೋಬಾರ್ದು ತಪ್ಪು ತಿಳ್ಕೋಬಾರ್ ಏನು ಹೇಳ್ತಿ ಹೇಳು ಮಗ ಅಳುದನ್ ಇದ್ರಿ ಸೀರ ಸಾಕು ಏನಿಲ್ಲ ರೀ ಒಂದು ಅರ್ಧ ತಾಸು ನೀವು ಕತ್ತೆ ಆಗಿಬಿಡ್ರಿ ಕತ್ತಿಯಾಗಿಬಿಡ್ರಿ ನೀವು ಒಂದು ಅರ್ಧ ತಾಸು ಕತೆ ಆಗ್ಬಿಟ್ಟು ಹೌದು ಡಿಸಿಗೆ ಶೆಟ್ ಸಿಟ್ ಶೆಟ್ ಸಿಟ್ ಬ್ಯ ಏನು ಏನೂ ನಾನು ಕತೆ ಆಗಲಿ ನಾನೇ ಕತೆ ಈ ಜಿಲ್ಲಾದ ಡಿಸಿ ಸಿ ಅದಂಗ ಇಡೀ ಜಿಲ್ಲಾ ನನ್ನ ಅಂಗಯಾಗೈತಿ ಹಂಗಾಗೆ ನಾವು ಹಾದ್ರ ಸಾಕ ಎಲ್ಲರೂ ನನಗೆ ಎದ್ದು ಸೆಲ್ಯೂಟ್ ಹೊಡಿತಾರೆ ಹೊಡಿತಾ ನನಗೆ ಕತೆ ಆಗಂತಿ ಆಂ ಅವಾಗ ಹೇಳು ಏನತ ನೀವು ಕತ್ತೆ ಆಗಿರಿ ಒಂದು ಮಾತು ಹೌದು ಹೌದಾ ಹೌದು ಕತ್ತೆಯಾಗಿರಿ ಒಂದು ಮಾತು ಆಹ್ಹ್ ಇಲ್ಲ ನಿಮ್ಮ ಮಗ ಒಂದು ಕತ್ತಿ ತಂದು ಕೊಡ್ರಿ ಒಂದು ಮಾತು ಅಂದ್ಕೊಂಡ್ಲಿ ಹ್ಮ್ ಆದ್ರ ಆಯ್ತಾಳು ಹಂಗಾರ ಕಾತ್ತಿ ಅಕ್ಕನಂದ ಹಂಗಾರ ಬರಿ ಬಗ್ರಿ ಅಂದ್ಲು ಬಗ್ಗಿ ಆಡ ಆಡ ಕೌಜಿ ಮೋತಿಗೊಂದು ಮರ ಕಟ್ಲು ಕೊಳ್ಳಾಗ ಒಂದ್ ಹಗ್ಗ ಕಟ್ಲು ಕರ್ಕೊಂಡ್ ಬರ್ತಾಳು ಬಂದಕ್ಕೆ ಮಗ ಮಗಾಳು ಏನತ್ರ ನಿಮ್ಮ ಅಪ್ಪ ಬಂದು ನೋಡ ಎಲ್ಲ ಯಾಪ ಕತ್ತಿ ಬತ್ತಿ ನೋಡಿವಂದ್ ಕಾತ್ತಿ ಬತ್ತಿ ನೋಡಿ ಅಂದ ಕುಲೆ ಮಗ ಏನತ್ತಾನ ಮಮ್ಮಿ ಮಮ್ಮಿ ಆ ಕತ್ತಿ ಕಿತ್ತ ಇದ ಕತ್ತಿ ಚಲೋ ಆಯ್ತಿಯ ಮಮ್ಮಿ ಅಂದ ಅಂದ್ಕೊಂಡ್ಲೇನ ಒಂದ್ ಮಗ ಕೊಟ್ಲು ಮಗ ಒಂದ್ ರೌಂಡ್ ಹಿಂಗ ತಗೊಂಡ್ ಹೋಗಿ ಬಂದ ಒಂದ್ ರೌಂಡ್ ಹಿಂಗ ತಗೊಂಡ್ ಹೋಗಿ ಅಂದ ಮತ್ತೇನ್ ಬೇಕು ಅಪ್ಪ ಅಂದ್ರು ಮಮ್ಮಿ ಮಮ್ಮಿ ಹೊರಗೆ ಹೋಗು ಕತ್ತಿ ಮೇಲೆ ಎರಡು ದೊಡ್ಡ ದೊಡ್ಡ ಗಂಟಿದ್ದು ಮಮ್ಮಿ ಈ ಕತ್ತೆ ಮೇಲೆ ಗಂಟ ಇಲ್ಲ ಮಮ್ಮಿ ರೀ ಅಂದ್ರಿ ಹೌದು ಹೇ ಮಗ ಅಳು ನಿಂದಿರ ಸಾಕು ಏನು ಹೇಳ್ಬೇಡ್ರಿಯಾಗ ನನ್ ಕೋಟಾ ಪ್ಯಾಂಟ್ ಅದಾವ ಸುಮ್ ಕಟ್ಟಿ ಮ್ಯಾಗ ಎಲ್ಲ ಕಟ್ಟಿ ಕುದ್ರು ಮತ್ತೊಂದ್ ರೌಂಡ್ ಹೋಗಿ ಬಂದ್ ಮಮ್ಮಿ ಅಂದ ಮಮ್ಮಿ ಅಂದ ಮತ್ತೇನ್ ಬೇಕು ಅಂದ್ರು ಮಮ್ಮಿ ಮಮ್ಮಿ ಈ ಕತ್ತಿ ಮೇಲೆ ನಾನು ಕುಂಡ್ರಬೇಕ ಮಮ್ಮಿ ನಾನು ಕುಂಡ್ರಬೇಕ ಅಂದ ಅಂದ ಕೂಡ ಕುಂಡ್ಸಿಳು ಮತ್ತೊಂದ್ ರೌಂಡ್ ಹೋಗಿ ಬಾ ಬಂದ್ ಮತ್ ಮಮ್ಮಿ ಅಂದ ಮಮ್ಮಿ ಅಂದ ಮತ್ತೇನ್ ಬೇಕು ಅಪ್ಪ ಅಂದ್ಲು ಮಮ್ಮಿ ಮಮ್ಮಿ ಈ ಕತ್ತಿ ಮ್ಯಾಲ ನೀನು ಕುಂಡ್ರಬಾರ ಮಮ್ಮಿ ಈ ಕೇಳ್ತಾಳು ಗಂಡನೇ ದೇವರು ಗಂಡನೇ ಸರ್ವಸ್ವ ಗಂಡನೇ ಅಂದಳು ಅಂದಳು ಈಗ ನಾ ನಿನ್ನ ಗಂಡ ಅಲ್ಲ ಈಗ ನಾ ಡಿಶಿ ಅಲ್ಲ ಅನ್ನ ಅರ್ಧ ತಾಸು ಕತ್ತಿಯಾಗಿನಿ ಸುಮ್ಮ ಹತ್ತಿ ಹೋಗ ಅಂದ ಹತ್ತಿಳು ಅದು ಲಾಸ್ಟ್ ಆಯ್ತು ರೀ ಕತ್ತಿ ರೌಂಡ್ ಹೌದಾ ಮತ್ತೊಂದು ರೌಂಡ್ ಹಿಂಗೆ ಹೋಗಿ ಬಂದ ಅಂದ ಮತ್ತು ಮಮ್ಮಿ ಅಂದ ಮಮ್ಮಿ ಅಂದ ಮತ್ತೇನು ಬೇಕೋ ಅಯ್ಯಪ್ಪ ಅಂದಳು ಅದು ಮಮ್ಮಿ ಮಮ್ಮಿ ಹೊರಗೆ ಹೊಂಟಿತ್ಲ ಕತ್ತಿ ಆ ಕತ್ತಿ ಒದ್ರಿದ ಹಂಗೆ ಈ ಕತ್ತಿ ಒದ್ರವಲ್ದ ಮಮ್ಮಿ ಒದ್ರಬೇಕಾಗಿತ್ಲಾ ಆಯ್ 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 ಸಣ್ಣ ಕಾಯ್ತಿ ಕಪ್ಪಿದೆ ಒಬ್ಬ ಡಿಶಿನ ಸಹಿತ ಕತ್ತಿ ಮಾಡುವಂತ ಶಕ್ತಿ ಹೆಣ್ಣ ಮಗಳಿಗೆ ಒಬ್ಬ ಪೀಶಿನ ಸಹಿತ ಡಿಶಿ ಮಾಡೋ ಶಕ್ತಿ ಹೆಣ್ಣ ಮಗಳಿಗೆ ಹೆಣ್ಣು ಹಣ್ಣು ಮಾಯ ಹೆಂಡತಿ ಅನ್ನೋದು ಜಗತ್ತಿನ ಆ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಸುಮ್ ಸುಮ್ಮನ ಬರ ಗಾಂಡಿ ಹೆಚ್ಚು ಗಾಂಡಿ ಹೆಚ್ಚ ಗಾಂಡಿ ಹೋಗಬೇಡ ಯಾವ ದಾರಿ ಗಾಂಡಿ ಮಾಸ್ತಾರ ಗಂಡಿನ ಹೌದು ಹೆಣ್ಣು ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ ಹಾಡಿಗೆ ಹಾಡನೆ ತೋಡಿ ಬರಸ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚ ಪರಮಾತ್ಮ ಮಾಡಿರ್ತಕ್ಕಂಥ ಹೊಲಸು ಎಷ್ಟ್ ಐತೆ ಹೌದಾ ದೇವಾನ ದೇವತೆಗಳ ಮನಸ್ಸು ಕೆಟ್ಟ ಹೊಲಸಾಗಬೇಕಾದ್ರೆ ಅದರ ಕೃತ್ಯಗಳ ಏನೇನದ ಅನ್ನುವಂತ ಎರಡು ನುಡಿಗಳನ್ನ ಹಾಡು ಆಮೇಲೆ ಅವ್ರಿಗೆ ಒಂದೆರಡು ಮಾತುಗಳನ್ನು ಹೇಳಿ ಚಾನ್ಸ್ ಕೊಟ್ಟು

ओ <laughs> रे तोरे बस हारे गेहन थोडे बस हार बार बसि ना गोरही करता हार बार बस ना गोरही करत हारे गे थोडे बस हारे गेहार

Hard of an inagora in a ಾಯ ಅಂತ ತಿಳಿಲಿಲ್ಲ ಪುರುಷ ತಾರ ದೇವೇ ಗೋತಾಯ ಅಂತ ತಿಳಿಲಿಲ್ಲ ಪುರುಷ ದಾತಿ ಕಾಸ ಸೋದರ ಮಾಡಿದ ಮೋಸ ದ ಸ್ವಾತಿ ಕಾಸ ಸೋದರ ಮಾಡಿದ ಮೋಸ ತನ್ನ ಸೋದರನ ಪತ್ನಿಯಲ್ಲಿ ಮಾಡಿಸ ವಾಸ ತನ್ನ ಸೋದರನ ಪತ್ನಿಯಲ್ಲಿ ಮಾಡಿಸ ವಾಸ ವೇಷ ಮೊಹಲ್ ತುಂಬ ವೇಷ ಕಚ ಪ್ರೋಸೆ ವೇಷ ಮೊಹಲ್ ತುಂಬ ವೇಷ ಎಂಟ ವರ್ಷ ಕನೇದಿಂದ ತಪ್ಪಿದ ದಾಚ ಎಂಟ ವರ್ಷ ಕನೆಯಿಂದ ತಪ್ಪಿದ ದಾಚ ಬಂದಿನ ಗೌರವಿನ ಕತ ಗೌರವಿನ ಕತ

जगदूर वास दुर्गा जगदा हसूर ऊर प्रास दुर्गा इष्टग्राम वाग माड़ अल्लो रीलसा इष्टग्राम वाग माड़ अल्लो रीलसा रवि हाक्यद प्रास कद रवि हाकेद प्रास कंग्रेस यावत मडोदल सत्या नर होता यावत मडोदल सत्या रुदा यार यार हने तेरे रसे के कमर तेरे पियली नजर तेरे रसे के कमर तेरे पियली नजर नजर जब से मिलाई मजा आ गया नजर जब से मिलाए मजा आ गया ಹಾಡಿಗೆ ಹಾಡಾನೆ ತೋಡೆ ಬರ್ಸ ಹಾ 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 ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ ಹಾಡಿಗೆ ಹಾಡನೆ ತೋಡಿ ಬರ್ಸ ಅಂತ ಹೇಳಾಕತೇವು ಹಾಡ ಬ್ಯಾಡ ಹೊಲಸ ಅಂತ ಯಾಕೆ ಹೇಳಕತ್ತೀ ನಿಮ್ಮಪ್ಪ ಮಾಡಿರ್ತಕ್ಕಂತ ಕೃತ್ಯಗಳು ಯಾವ ರೀತಿ ಅಂದ್ರ ಯಾವ ರೀತಿ ರೀ ದೇವಾನ ದೇವತೆಗಳ ಗುರು ಅಣಸಕೊಂಡ ಬೃಹಸ್ಪತಿ ಹೌದು ತಮ್ಮನ ಹೆಂಡತಿಯ ಮೇಲೆ ಮನಸ್ಸನ್ನು ಮಾಡ್ಯಾನ ಮಾಡ್ಯನ್ರಿ ಇಂದ್ರ ಏನ್ ಮಾಡ್ಯಾನು ಏನ್ ಮಾಡ್ಯಾನ್ರಿ ಇಂದ್ರ ನಿಮ್ಮಪ್ಪ ಚಂದ್ರ ಆಹಾ ಚಂದ್ರ ಗುರುವಿನ ಹೆಂಡತಿ ತಾರಾಮತಿ ಮೇಲೆ ಮನಸ್ಸು ಮಾಡ್ಯಾನ್ ಮಾಡ್ಯನ್ರಿ ಇಂದ್ರ ಗೌತಮ ಮಾಮುನಿ ಹೆಂಡತಿ ಹಲ್ಯಾದೇವಿ ಮೇಲೆ ಮನಸ್ಸು ಮಾಡ್ಯಾನ್ ಗೌತಮ ಮಹರ್ಷಿ ಋಷಿ ಸ್ನಾನ ಮಾಡುವಂತ ಶಾರದ್ವತಿ ಮೇಲೆ ಮನಸ್ಸು ಮಾಡ ನಿಮ್ಮಪ್ಪ ಕಶ್ಯಪ್ಪ ಋಷಿ ಎಂಟು ವರ್ಷದ ಬಾಲಿ ಮೇಲೆ ಮನಸ್ಸು ನಿಮ್ಮ ಅಪ್ಪ ಚತುರ್ಮುಖ ಬ್ರಹ್ಮ ಮಗಳ ಮೇಲೆ ಮನಸ್ಸು ನಿಮ್ಮ ಅಪ್ಪ ದಕ್ಷ ಬ್ರಹ್ಮ ತಂಗಿ ಮೇಲೆ ಮನಸ್ಸು ಮಾಡ್ಯಾನು ಹದಿನೆಂಟು ಮಹಾಪುರಾಣಗಳನ್ನು ಬರೆದಿರ್ತಕ್ಕಂಥ ವೇದ ವ್ಯಾಸ ಋಷಿ ಹೌದು ಯಾರ ಮೇಲೆ ಮನಸ್ಸು ಮಾಡ್ಯಾನು ಪರಸ್ತ್ರೀಯರ ಮೇಲೆ ಮನಸ್ಸನ್ನ ಮಾಡ್ಯಾನಿ ಅವ್ರ ಅಪ್ಪ ಪರಾಶರ ಮುನಿ ಮಚ್ಚಗಂಧಿ ಮೀನುಗಾರ್ತಿ ಮೇಲೆ ಮನಸ್ಸು ಮಾಡ್ಯಾನಿ ಹಿಂಗ ನಾ ಹೇಳಾಕತಿಲ್ಲ ಶಿವಪುರಾಣ ಭಾಗ ಒಂಬತ್ತ ಪೇಜ್ ನಂಬರ್ ಐವತ್ತು ಎರಡ ಮಾಸ್ತರ ಈ ಹೊಲಸಲ್ಲ ಆಗ್ಬೇಕಾದ್ರಹ ಪರಮಾತ್ಮನ ಮಾಡಿಟ್ಟ ಹಿಂದ ಮಹಾತ್ಮಾರ ಬರ್ದಿಟ್ಟು ಹೌದಾ ಅದಕ್ಕ ನಾವು ನಮಗೆ ಹೇಳ್ತಾನೆ ಹೆಣ್ಣಿನಿಂದ ಹೆಣ್ಣು ಯಾರಾದ್ರೂ ಹುಟ್ಟಿದ್ರೆ ಹೇಳು ಹೇಳ್ರಿ ಅತ್ ನಮಗ್ ಹೇಳಾರ ಮಾಸ್ತರ ಹೌದು ಈಗ ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಯಾರ ಆ ಗಣಪತಿ ಯಾರ ಮಗ ಪಾರ್ವತ ದೇವಿ ಮಗ ನನ್ನವ ಪಾರ್ವತ ದೇವಿ ಮೈ ಒಳಗಿನ ಮಣ್ಣನ್ನ ತೆಗೆದ ಮಂಗಳ ಮೂರ್ತಿ ಅತ್ತ ಗಣೇಶನ ಮಾಡಿ ಕೈ ಒಳಗೊಂದು ಕೋಲ ಕೊಟ್ಟ ಬಾಗಲ ಕಾಯ್ಲಾಕಿ ಕುಣಿಸಿದಳು ಆವಾಗ ಪರಮಾತ್ಮ ತ್ರಿಲೋಕ ಸಂಚಾರಕ್ಕೆ ಹೋಗಿದ್ದ ತ್ರಿಲೋಕ ಸಂಚಾರ ಮುಗಿಸಿ ಮರಳಿ ಮನೆಗೆ ಬಂದ ಗಣಪತಿ ಅವನು ಒಳಗಡೆ ಬಿಡಲಿಲ್ಲ ಅವ ಬಿಡಲಿ ಅವನತ್ರ ನಾನ್ ನಿಮ್ಮ ತಂದೆ ಆ ಅದನ್ನ ಹೇಳಲಿಲ್ಲ ನಾನು ಪರಮಾತ್ಮ ದನ ಒಳಗೆ ಅಂದ ಸರಿ ಅಂದ ನೀ ಯಾರಾದ್ರೂ ನನಗೇನಾಗಬೇಕು ನಮ್ಮ ತಾಯಿ ಬಿಡ್ಬೇಡ ಸುಮ್ಮನಿಂದ ಅಪ್ಪ ಅನ್ನೋದು ಅವನ್ ಗೊತ್ತಿಲ್ಲ ಮಗ ಅನ್ನೋದು ಇವಾಗ ಗೊತ್ತಿಲ್ಲ ಅಪ್ಪ ಗೊತ್ತಿಲ್ಲ ಅರ್ದ ಮಗನ ತಯಾರು ಮಾಡಿಟ್ಟು ನಾನ್ ನಾವು ಪಾರು ಓತಾ ಇವನ ತಯಾರು ಮಾಡ್ಬೇಕಾದ್ರೆ ನಿಮ್ಮಅಪ್ಪನದ ಬಿಡು ಕೋಣಗಳ ಇದೇ ಸೂರ್ಯನ ಹೆಂಡತಿ ಸದ್ಯಾ ದೇವಿ ಏನ್ ಮಾಡ್ಯಾರೀ ಇದೇ ಸೂರ್ಯನ ಹೆಂಡತಿ ಸದ್ಯಾ ದೇವಿ ಏನ್ ಮಾಡ್ಯಾಳು ಏನ್ ಮಾಡ್ಯಾರ ಗಂಡನ ಮುಟ್ಟಿಲ್ಲ ಗಂಡನ ಸನ್ಯಾಕ ಹೋಗಿಲ್ಲ ಗಂಡಗ ಬಾ ಅಂದಿಲ್ಲ ಗಂಡಗ ಗೊತ್ತೇ ಇಲ್ಲ ಅದ ಸೂರ್ಯನ ದೇವನ ಹೆಂಡತಿ ಸಜ್ನ್ಯಾ ದೇವಿ ತನ್ನ ಛಾಯೆಯಿಂದ ಛಾಯಾ ಯಾನ ಎಂಬು ಹೆಣ್ಣು ಮಗಳನ್ನ ಸೃಷ್ಟಿ ಮಾಡ್ಯಾವ್ರಿ ಭವಿಷ್ಯ ಪುರಾಣ ಭಾಗ ಒಂದ ಹೌದಾ ಅದ ದುರ್ಗಾದೇವಿ ದುಷ್ಟ ಯಾವ ಸೈನ್ಯ ಬಾಳಿತ್ತು ಅವರ ತನ್ನ ಸೈನ್ಯ ಕಡಿಮೆ ಆವಾಗ ತನ್ನ ಶರೀರದಿಂದ ಒಂಬತ್ತು ಕೋಟಿ ದೈತರು ನುಡಿಸಾಳೆ ಯಾವ ಗಂಡುಗಳು ಕೂಣಿಲ್ಲ ಭಾಗ ಒಂದ್ಸ ಮಸ್ತರ ಹೌದು ಇಂತ ಇತಿಹಾಸಗಳೇನು ಸಾಕಷ್ಟು ಸುಮ್ ಗಂಡೆ ಹೆಚ್ಚ ಗಂಡ ಹೋಗ್ಬೇಡ ಹೋಗಬೇಡ ನಿನ್ನ ಗಂಡಿನಿಂತೂ ಹೆಣ್ಣ ತಂದೆಗಿಂತ ತಾಯಿ ತಂದೆಗಿಂತ ತಾಯಿ ನೂರು ಪಟ್ಟ ಹೆಚ್ಚ ನೂರ ಪಟ್ಟ ಮಿಗಿಲ ಹೌದು ಗುರ್ರವಿನ ಕಿಂತಲು ಗುರವಿನ ಹೆಂಡತಿ ಗುರ್ರವಿನ ಕಿಂತಲು ಗುರವಿನ ಹೆಂಡತಿ ನೂರ ಪಟ್ಟ ಹೆಚ್ಚ ನೂರ ಪಟ್ಟ ಮಿಗಿಲ ವಿವರ್ತಕ ಮಹಾಪುರಾಣ ಪ್ರಥಮ ಕಂಡ ಪೇಜ್ ನಂಬರ್ ಮೂವತ್ತ ಎರಡು ಮಸ್ತ್ರ ಅಪ್ಪನ ಕಿತ್ತವು ನೂರು ಪಟ್ಟು ಹೆಚ್ಚ ಗುರುವಿನಕಿಂತಲೂ ಗುರುವಿನ ಹೆಂಡತಿ ನೂರು ಪಟ್ಟು ಹೇಳ್ಯಾ ರೀ ಅನ್ನುವಂಗ ಹಿಂದ್ ಮಾತ್ ಮರು ಬರ್ದಿಟ್ಟಾರ ಮತ್ತು ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಆಹಾ ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಮುಂದಿನ ಸಂಜಿನೊಳಗೆ ಎಷ್ಟು ಪಟ್ಟು ಹೆಣ್ಣಿನ ಕಿತ್ತನು ನಿಮ್ಮ ಅಪ್ಪ ಹೆಚ್ಚದ ಆಗ್ಯಾ ಶುಮಿರ್ ಹೋಗುಗ್ಯ ಹೌದಾ ಆಹಾ ಪಾರ್ಸಾ ತೋತೀನಿ ರೀ ಎಲ್ಲರೂ ಏನತಿ ನಮ್ಮ ಪಾಳಿ ಏನು ಮುಗಿತತ್ತಾ ಹಾ ನಮ್ಮ ಸಂದ ಮುಗಿಯೋಣ ನಾವು ನೀವು ಪ್ರಸತ್ ತೊಳಕ್ಕೆ ಹೋಗೋಣ ಹಾ ಏನೋ ಏನಂದೈತಿ ನಮ್ಮ ಆರೋಗ್ಯ ಅಂತ ಅವರು ಹೋಲ್ರಿ ಅವರಿಗೆ ಆ ಊಟದಕ್ಕಿಂತ ಈ ಊಟದ ರುಚಿ ಹೆಚ್ಚಾಗುತ್ತೆ ದಿನ ಮಗ ಬಾಳ ಮಾತಾಡೋದು ಬೇಡ ಗಂಡ ಹಾಡುವಂತ ಕಲಾದಿ ಚಾನ್ಸ್ ಕೊಡಬೇಕಾ ಇದೆ ತಂದೆಗಳು ಹೆಚ್ಚಿನಾರಾ ನೀನೇ ತಾಯಿಗೆ